ಛತ್ತೀಸ್ಗಢದಲ್ಲಿ ಪುಲ್ವಾಮಾ ಮಾದರಿಯಲ್ಲಿ ನಕ್ಸಲ್ ದಾಳಿ ನಡೆದಿದೆ. ಪುಲ್ವಾಮಾ ದಾಳಿಯಂತೆಯೇ ಸೇನಾ ವಾಹನದ ಮೇಲೆ ಅಟ್ಯಾಕ್ ನಡೆದಿದೆ. ಭದ್ರತಾ ಸಿಬ್ಬಂದಿ ಇದ್ದ ವಾಹನ ಸ್ಫೋಟಿಸಿದ್ದಾರೆ ನಕ್ಸಲರು. ಸೇನಾ ವಾಹನದಲ್ಲಿದ್ದ ಒಂಬತ್ತು ಮಂದಿ ಯೋಧರು ಹುತಾತ್ಮರಾಗಿದ್ದಾರೆ. ಭದ್ರತಾ ಸಿಬ್ಬಂದಿ ಇದ್ದ ವಾಹನವನ್ನ ಎಲ್ಇಡಿ ಬಳಸಿ ಸ್ಫೋಟ ಮಾಡಿದ್ದಾರೆ. ಎಂಟು ಮಂದಿ ಭದ್ರತಾ ಸಿಬ್ಬಂದಿ, ಓರ್ವ ಚಾಲಕ ಸೇರಿ ಒಂಬತ್ತು ಮಂದಿ ಹುತಾತ್ಮರಾಗಿದ್ದಾರೆ. ಛತ್ತೀಸ್ಗಢದ ಬಿಜಾಪುರ ಜಿಲ್ಲೆಯಲ್ಲಿ ಪುಲ್ವಾಮಾ ಮಾದರಿ ಅಟ್ಯಾಕ್ ನಡೆದಿದೆ. ನಕ್ಸಲ್ ಕಾರ್ಯಾಚರಣೆ ಮುಗಿಸಿ ವಾಪಸ್ಸಾಗುತ್ತಿದ್ದ ಸೇನಾ ವಾಹನ ಬ್ಲಾಸ್ಟ್ ಮಾಡಿದ್ದಾರೆ. ನಿನ್ನೆ ನಡೆದಿದ್ದ ಮಾವೋವಾದಿಗಳ ಹತ್ಯೆಗೆ ಪ್ರತೀಕಾರ ಪಡೆದಿದ್ದಾರೆ ನಕ್ಸಲರು. ಇಪ್ಪತ್ತು ಮಂದಿ ಸೈನಿಕರಿದ್ದ ಸೇನಾ ವಾಹನ ಗುರಿಯಾಗಿಸಿ ನಡೆದಿರುವಂತಹ ನಕ್ಸಲ್ ದಾಳಿ ಇದು. ಬದುಕುಳಿದ ಯೋಧರ ಸ್ಥಿತಿ ಗಂಭೀರವಾಗಿದೆ. ಸಾವಿನ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಗಮನಿಸ್ತಾ ಇದ್ದೀವಿ, ಛತ್ತೀಸ್ಗಢದಲ್ಲಿ ಪುಲ್ವಾಮಾ ಮಾದರಿಯಲ್ಲಿ ಆಗಿರುವಂತಹ ನಕ್ಸಲ್ ದಾಳಿ. ಪುಲ್ವಾಮಾ ದಾಳಿಯಂತೆಯೇ ಸೇನಾ ವಾಹನದ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಭದ್ರತಾ ಸಿಬ್ಬಂದಿ ಇದ್ದಂತ ವಾಹನವನ್ನ ಸ್ಫೋಟಿಸಿದ್ದಾರೆ ನಕ್ಸಲರು. ಸೇನಾ ವಾಹನದಲ್ಲಿ ಪಾಪ ಒಂಬತ್ತು ಮಂದಿ ಯೋಧರು ಹುತಾತ್ಮರಾಗಿದ್ದಾರೆ. ಭದ್ರತಾ ಸಿಬ್ಬಂದಿ ಇದ್ದಂತ ವಾಹನವನ್ನ ಎಲ್ ಇ ಡಿ ಬಳಸಿ ಸ್ಫೋಟಗೊಂಡಿದ ಸ್ಫೋಟಗೊಳಿಸಿದ್ದಾರೆ ಇವರು. ಎಂಟು ಮಂದಿ ಭದ್ರತಾ ಸಿಬ್ಬಂದಿ, ಓರ್ವ ಚಾಲಕ ಸೇರಿದಂತೆ ಒಂಬತ್ತು ಮಂದಿ ಹುತಾತ್ಮರಾಗಿದ್ದಾರೆ ಈ ಸಂದರ್ಭದಲ್ಲಿ. ಛತ್ತೀಸ್ಗಢದ ಬಿಜಾಪುರ ಜಿಲ್ಲೆಯಲ್ಲಿ ಆಗಿರುವಂತ ಪುಲ್ವಾಮಾ ಮಾದರಿ ಅಟ್ಯಾಕ್ ಇದು. ನಕ್ಸಲ್ ಕಾರ್ಯಾಚರಣೆ ಮುಗಿಸಿ ಸೇನಾ ವಾಹನ ವಾಪಸ್ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಬ್ಲಾಸ್ಟ್ ಆಗಿದೆ. ನಿನ್ನೆ ನಡೆದಿದ್ದ ಮಾವೋವಾದಿಗಳ ಹತ್ಯೆಗೆ ಇವರು ಪ್ರತೀಕಾರವನ್ನ ತೀರಿಸಿಕೊಂಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟ ಇಲ್ಲಿ. ಇಪ್ಪತ್ತು ಮಂದಿ ಸೈನಿಕರಿದ್ರು ಸೇನಾ ವಾಹನದಲ್ಲಿ. ಆ ಇಪ್ಪತ್ತು ಮಂದಿಯನ್ನ ಗುರಿಯಾಗಿಸಿಕೊಂಡೇ ನಡೆಸಿದಂತ ಒಂದು ದಾಳಿಯಲ್ಲಿ ಪಾಪ ಒಂಬತ್ತು ಜನ ಯೋಧರು ಹುತಾತ್ಮರಾಗಿದ್ದಾರೆ. ಬದುಕುಳಿದ ಯೋಧರ ಸ್ಥಿತಿ ಗಂಭೀರವಾಗಿದೆ, ಚಿಂತಾಜನಕವಾಗಿದೆ. ಹಾಗಾಗಿ ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಛತ್ತೀಸ್ಗಢದಲ್ಲಿ ಪುಲ್ವಾಮಾ ಮಾದರಿಯಲ್ಲಿ ನಕ್ಸಲ್ ದಾಳಿ ನಡೆದಿದೆ. ಪುಲ್ವಾಮಾ ದಾಳಿಯಂತೆಯೇ ಸೇನಾ ವಾಹನದ ಮೇಲೆ ಅಟ್ಯಾಕ್ ನಡೆದಿದೆ. ಭದ್ರತಾ ಸಿಬ್ಬಂದಿ ಇದ್ದ ವಾಹನ ಸ್ಫೋಟಿಸಿದ್ದಾರೆ ನಕ್ಸಲರು. ಸೇನಾ ವಾಹನದಲ್ಲಿದ್ದ ಒಂಬತ್ತು ಮಂದಿ ಯೋಧರು ಹುತಾತ್ಮರಾಗಿದ್ದಾರೆ. ಭದ್ರತಾ ಸಿಬ್ಬಂದಿ ಇದ್ದ ವಾಹನವನ್ನ ಎಲ್ಇಡಿ ಬಳಸಿ ಸ್ಫೋಟ ಮಾಡಿದ್ದಾರೆ.